ಹಾಯ್ ಫ್ರೆಂಡ್ಸ್, ಇವತ್ತು ನಾವು Phonepeಯಿಂದ ಅಕೌಂಟ್ ನಂಬರ್ಗೆ ಯಾವ ಥರ ದುಡ್ಡು ಕಳಿಸೋದು ಅಂತ ನಾವು ತಿಳ್ಕೊಳ್ಳೋಣ. ಮೊದಲು ನಿಮ್ಮ Phonepe open ಮಾಡಿ. ಈ ಥರ ಓಪನ್ ಮಾಡಿದ್ಮೇಲೆ ಈ to mobile number, to bank and UPI ID ಅಂತ ಸೆಕೆಂಡ್ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಪ್ರೆಸ್ ಮಾಡಾದಮೇಲೆ ಲಾಸ್ಟ್ ರೈಟ್ ಕಾರ್ನರಲ್ಲಿ ಕೆಳಗಡೆ ಪ್ಲಸ್ ಮಾರ್ಕ್ ಇದೆ ನೋಡಿ, ಪ್ಲಸ್ ಮಾರ್ಕ್ ಕ್ಲಿಕ್ ಮಾಡಬೇಕು. ಅದಾದಮೇಲೆ ನೀವು ಯಾವ ಬ್ಯಾಂಕಿಗೆ ಅಮೌಂಟ್ ಕಳಿಸ್ಬೇಕು ಆ ಬ್ಯಾಂಕ್ ಸೆಲೆಕ್ಟ್ ಮಾಡಿ. ನಾನು ಯಾವ ಬ್ಯಾಂಕಿಗೆ ಕಳಿಸ್ಬೇಕು ಅದನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಅದು ಸೆಲೆಕ್ಟ್ ಮಾಡಾದಮೇಲೆ ಜಸ್ಟ್ ಅಕೌಂಟ್ ನಂಬರ್ ಮಾತ್ರ ಹಾಕಬೇಕು, IFSC code ಕೇಳೋದೇ ಇಲ್ಲ. ನಾನು ಅಕೌಂಟ್ ನಂಬರ್ ಹಾಕ್ತಾಯಿದ್ದೀನಿ. ಅಕೌಂಟ್ ನಂಬರ್ ಹಾಕಿ ನೆಕ್ಸ್ಟ್ ಅಂತ ಹೊಡೆದ್ರೆ ಸಾಕು. ನೀವು ಯಾರ ಹೆಸರಿಗೆ ಅಂದರೆ ಯಾರಿಗೆ ಕಳಿಸ್ಬೇಕು ಅವ್ರದ್ದು ಬ್ಯಾಂಕಲ್ಲಿ ಏನು ನೇಮ್ ಕೊಟ್ಟಿರ್ತಾರೆ ಆ ನೇಮು ಫೆಚ್ ಆಗುತ್ತೆ. ನೋಡಿ, ಈಗ ನನ್ನ ಹೆಸರು ಬಂತು ಪ್ರವೀಣ್ ಆಚಾರ್ ಅಂತ. ಸೊ ಆ ನೇಮ್ ಫೆಚ್ ಆದರೆ ಕರೆಕ್ಟ್ ಇದೆ ಅಂತ ನಿಮ್ಮ ಅಕೌಂಟ್ ನಂಬರು. ಒಂದೊಂದು ಸತಿ ನೇಮ್ ಫೆಚ್ ಆಗಲ್ಲ, ಆವಾಗ IFSC code ಮತ್ತು ರೀ ಎಂಟರ್ ಅಕೌಂಟ್ ನಂಬರ್ ಕಳಿಸುತ್ತೆ, ಕೇಳುತ್ತೆ. ಆವಾಗ re enter account number, most of the case ಬರೀ ಅಕೌಂಟ್ ನಂಬರ್ ಎಂಟ್ರಿ ಮಾಡಿದ್ರೆ ಸಾಕು, ಆ ಹೆಸರು ಫೆಚ್ ಆಗುತ್ತೆ. ಕನ್ಫರ್ಮ್ ಮಾಡಿಕೊಂಡು ನೆಕ್ಸ್ಟ್ ಪ್ರೊಸೀಡ್ ಟು ಪೇ ಬಿಡಿರಿ. ಪ್ರೊಸೀಡ್ ಟು ಪೇ ಹೊಡೋದು, ನೀವು ಎಷ್ಟು ಅಮೌಂಟ್ ಕಳಿಸ್ಬೇಕು ಅಷ್ಟು ಅಮೌಂಟ್ ಹಾಕಿ ಪೇ ಪ್ರೆಸ್ ಮಾಡಿ ನಿಮ್ಮ UPI number ಹಾಕಿ ರೈಟ್ ಮಾಡಿಕೊಡಿದ್ರೆ ಅಮೌಂಟು ಅವರಿಗೆ ಸೆಂಡ್ ಆಗುತ್ತೆ. Thanks friends.